ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ಉದ್ಘಾಟನಾ ಸಮಾರಂಭ ಮತ್ತು ಜಿಲ್ಲಾ ಸೌಹಾರ್ದ ಸಹಕಾರಿ ಸಮ್ಮೇಳನ ನಗರದ ರೈತ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಅವರು ಉದ್ಘಾಟಿಸಿ ಸಹಕಾರಿ ಸಂಘದ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಿದರು. ನಂತರ ಮಾತನಾಡಿದ ಅವರು, ನಾವು ರಾಜಕಾರಣದಲ್ಲಿ ಸೌಹಾರ್ದತೆಯನ್ನು ಅರ್ಥ ಮಾಡಿಕೊಳ್ಳದವರು. ಯಾಕಂದ್ರೆ ನಾವು ಗೆದ್ದೇ ಬಿಡ್ತೀವಿ ಅಂದಾಗ ಗೆಲ್ಲೋಕಾಗೋದಿಲ್ಲ, ಗೆಲ್ಲೋಕೆ ಆಗೋದಿಲ್ಲ ಅನ್ನೋದನ್ನ ಗೆಲ್ಲುತ್ತೇವೆ. ಅದೇ ರೀತಿ ಸೌಹಾರ್ದ ಸರ್ಕಾರದ ಅಡಿಯಲ್ಲಿ ಸೌಹಾರ್ದ ಒಕ್ಕೂಟ ರೈತರಿಗೆ ಸಾಲ ಸೌಲಭ್ಯ, ಸಾರ್ವಜನಿಕ ಜಾಗೃತಿ ಮೂಡಿಸೋದು, ಸ್ವಾಭಿಮಾನದಿಂದ ಬದುಕೋದನ್ನ ಕಲಿಸೋದು ಸೌಹಾರ್ದ ಬ್ಯಾಂಕುಗಳು, ಕೃಷಿ ಪತ್ತಿನ ಸಹಕಾರ ಸಂಘಗಳ ಕೆಲಸ ಎಂದರು.
ಸೌಹಾರ್ದ ಅನ್ನೋದು ಹೇಳೋದು ಆಲ್ಟರ್ನೇಟ್ ಗೌರ್ಮೆಂಟ್ ಇದ್ದಾಗೆ. ನಾವು ಇವತ್ತು ರಾಜಕಾರಣದಲ್ಲಿ ಸೌಹಾರ್ದನ ಅರ್ಥ ಮಾಡ್ಕೊಳಕ್ ಆಗದೆ ಇರೋಂಥದ್ದು ನಗ್ತಾರೆ. ಯಾಕೆ ಅಂದರೆ ನಾವೇನೋ ಗೆದ್ದೇ ಬಿಡ್ತೀವಿ ಅಂತ ಹೇಳಿದಾಗ ಅದು ಗೆಲ್ಲಕ್ಕಾಗಲ್ಲ. ಅದು ಗೆಲ್ಲಕ್ಕಾಗಲ್ಲ ಅನ್ನೋದನ್ನ ಗೆಲ್ತೀವಿ, ಇದು ಸೌಹಾರ್ದ. ಅದ್ರ ಅರ್ಥ ಮಾಡ್ಕೋಬೇಕಂದ್ರೆ ಬಹಳ ಕಷ್ಟಪಡಬೇಕು, ಆದರೆ ಈಸಿ. ಸೌಹಾರ್ದದಲ್ಲಿ ಆಲ್ಟರ್ನೇಟ್ ಆಗಿ ಸರ್ಕಾರ ಏನು ಮಾಡೋಕ್ಕೆ ಎಲ್ರಿಗೂ ಮಾಡೋಕ್ಕಾಗಲ್ವೋ, ಆದರೆ ಸರ್ಕಾರದ ಅಡಿಯಲ್ಲೇ ಸೌಹಾರ್ದದ ಒಕ್ಕೂಟಗಳು ಸಾಲ ಸೌಲಭ್ಯವನ್ನು ಕೊಡೋದು, ರೈತರನ್ನ ಸಾರ್ವಜನಿಕರಿಗೆ ಒಂದು ಜಾಗೃತಿ ಮೂಡಿಸೋದು, ಮತ್ತೆ ಅವರನ್ನ ಸ್ವಾಭಿಮಾನದಿಂದ ಬದುಕೋ ರೀತಿ ಮಾಡೋದೇ ಸೌಹಾರ್ದ ಒಕ್ಕೂಟಗಳ ಮತ್ತು ಸೌಹಾರ್ದ ಬ್ಯಾಂಕ್ಗಳು, ಸೌಹಾರ್ದ ಕೃಷಿ ಪತ್ತಿನ ಸಹಕಾರ ಸಂಘಗಳ ಕೆಲಸ ಆಗಿದೆ. ಈ ಸಹಕಾರಿ ಸಂಘಗಳು ಸಾರ್ವಜನಿಕ ಜೀವನದಲ್ಲಿ ಪ್ರತಿಯೊಬ್ಬ ರೈತಾಪಿ ವರ್ಗದವರಿಗೂ ಅವಶ್ಯಕತೆ ಇದೆ. ಅವರು ರೈತರ ಬೆನ್ನೆಲುಬಾಗಿ, ರೈತರ ಸಹಕಾರಿಯಾಗಿ, ಅವರ ಜೊತೆ ಜೊತೆಯಲ್ಲೇ ಸಹಕಾರ ಅಂದರೆ ನಿನಗೆ ನಾನು ಕೊಡು, ನನಗೆ ನೀನು ಕೊಡು ಅನ್ನೋದೇ ಸಹಕಾರ. ಆ ರೀತಿ ಸಹಕಾರ ವ್ಯವಸ್ಥೆಯಲ್ಲಿ ರೈತರ ಜೀವನಾಡಿಯಾಗಿದೆ. ಇವತ್ತು ರಾಜ್ಯದಲ್ಲಿ ಹಲವಾರು ರೈತರ ಸ್ವಾವಲಂಬಿ ಬದುಕಿಗೆ ಮುನ್ನುಡಿಯನ್ನು ಬರೆದಿರೋದೇ ಸಹಕಾರ ಸಂಘಗಳು. ಇಂತಹ ಸಹಕಾರ ಸಂಘಗಳ ಒಕ್ಕೂಟವನ್ನು ಗುರುರಾಜ್ ಅವರು ಪ್ರಥಮ ಅಧ್ಯಕ್ಷರಾಗಿ ಮಂಡ್ಯದಲ್ಲಿ ಆರಂಭ ಮಾಡಿದರೆ ಅವರ ಮತ್ತು ಅವರ ತಂಡಕ್ಕೆ ಒಳ್ಳೆಯದಾಗಲಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಬಿಟಿ ಗುರುರಾಜ್, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ಬೆಂಗಳೂರು ಅಧ್ಯಕ್ಷರಾದ ನಂಜನಗೌಡ, ಮಂಡ್ಯ ಚಾಮರಾಜನಗರ ಸೌಹಾರ್ದ ಅಭಿವೃದ್ಧಿ ಅಧಿಕಾರಿ ಬಲರಾಮ್, ಮಂಜುನಾಥ್ ಎಸ್ಕೆ, ಗುರುಪ್ರಸಾದ್ ಬಂಗೇರ, ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರಾದ ಎಸ್ ಸಿದ್ದಲಿಂಗಯ್ಯ, ನಿರ್ದೇಶಕರುಗಳಾದ ಎಸಿ ರಮೇಶ್, ಕೆಎಲ್ ಶಿವರಾಮು, ರಮೇಶ್, ವೆಂಕಟೇಶ್ ಗೌಡ, ನಾಗರಾಜು, ಪುಟ್ಟಬುದ್ದಿ, ಕೃಷ್ಣಪ್ಪ, ಶಿವಲಿಂಗೇಗೌಡ, ಪಲ್ಲವಿ ಸೇರಿದಂತೆ ಇತರರು ಹಾಜರಿದ್ದರು.